ಚಂದ್ರಶೇಖರ್ ಅವರೇ, ರಾಜ್ಯ ಹಾಗೂ ದೇಶದಲ್ಲಿ ಇವತ್ತು ಲಾರಿ ಮುಷ್ಕರ ಪ್ರಾರಂಭವಾಗಿದೆ. ಮಧ್ಯರಾತ್ರಿ 12 ಗಂಟೆಯಿಂದಲೇ ಲಾರಿ ಮುಷ್ಕರವನ್ನ ಪ್ರಾರಂಭ ಮಾಡಲಾಗಿದೆ. ಇದಕ್ಕೆ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗಿದೆ?
ನಯನ, ಕೇಂದ್ರ ಸರ್ಕಾರದ ಕಾನೂನು ತಿದ್ದುಪಡಿಯನ್ನು ವಿರೋಧಿಸಿ ಲಾರಿ ಮುಷ್ಕರ ಈಗಾಗಲೇ ಆರಂಭವಾಗಿದೆ. ಲಾರಿಗಳ ಸಂಚಾರ ಬಹುತೇಕ ವಿರಳವಾಗಿದೆ. ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಹಲವು ರಾಜ್ಯಗಳಲ್ಲಿ ಈಗಾಗಲೇ ಆ ಆಂದೋಲನ ಆರಂಭವಾಗಿದೆ. ಆದ್ರೆ ಕರ್ನಾಟಕದಲ್ಲಿ ಸ್ವಲ್ಪ ತಡವಾಗಿ ಆರಂಭವಾಯಿತು. ಆದ್ರೆ ಕರ್ನಾಟಕದ ಹಲವೆಡೆ ಈಗ ಲಾರಿಗಳ ಸಂಚಾರ ಅತ್ಯಂತ ಕಡಿಮೆ ಆಗಿದೆ. ಇನ್ನ shivamogga ಮತ್ತೆ ಸುತ್ತಮುತ್ತಲಿನ ಕೆಲವು ಭಾಗಗಳಲ್ಲಿ ಒಂದು ದಿನ ತಡವಾಗಿ ಅಂದ್ರೆ ಇಂದಿನ ಇವತ್ತು ರಾತ್ರಿಯಿಂದ ಲಾರಿಗಳ ಸಂಚಾರ ನಿಲುಗಡೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಲಾರಿ ಮುಷ್ಕರಕ್ಕೆ ಈಗ ಎಲ್ಲ ಕಡೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. shivamogga ದಲ್ಲೂ ಸಹ ಈಗ ಪ್ರಮುಖ ರಸ್ತೆಗಳಲ್ಲಿ ಲಾರಿಗಳು ಓಡಾಟ ಕಾಣಿಸ್ತಾ ಇಲ್ಲ. ಮತ್ತೆ ಲಾರಿ ಚಾಲಕರು ಮತ್ತೆ ಮಾಲೀಕರು BH ರಸ್ತೆಯಲ್ಲಿ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮುಷ್ಕರ ಎಲ್ಲಾ ಕಡೆ ತನ್ನ ಬಿಸಿಯನ್ನ ಪಡಿತಾ ಇದೆ. ನಯನ, ಬಹಳ ಮುಖ್ಯವಾಗಿ ಅವರು ಹಿಟ್ ಅಂಡ್ ರನ್ ಕೇಸಲ್ಲಿ ಕಾನೂನು ತಿದ್ದುಪಡಿ ಮಾಡಿ 10 ವರ್ಷ ಜೈಲು ಶಿಕ್ಷೆ ಅನ್ನುವಂತ ತಿದ್ದುಪಡಿಯನ್ನು ಮಾಡಿದ್ರು. ಇದು ಅತ್ಯಂತ ಅವೈಜ್ಞಾನಿಕವಾಗಿದೆ ಅಂತ ವಿರೋಧಿಸಿ ಮತ್ತೆ ಇನ್ನೂ ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಈ ಮುಷ್ಕರ ನಡೀತಾ ಇದೆ. ಇಡೀ ದೇಶಾದ್ಯಂತ ನಡೀತಾ ಇದೆ ಈ ಮುಷ್ಕರ. shivamogga ಸೇರಿದಂತೆ ಕರ್ನಾಟಕದಾದ್ಯಂತ ಈ ಮುಷ್ಕರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ನಯನ.
ಓಕೆ, ಲಾರಿ ಮುಷ್ಕರದಿಂದ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ಏನಾದ್ರೂ ವ್ಯತ್ಯಯ ಆಗಿದೆಯಾ? ಸಾರ್ವಜನಿಕರಿಗೆ ಏನಾದ್ರೂ ತೊಂದರೆ ಆಗಿದೆಯಾ?
ನಯನ, shivamogga ದಲ್ಲಿ ನಾವು ಮುಖ್ಯ ರಸ್ತೆಯಲ್ಲಿ ನೋಡ್ತಾ ಇದ್ದೀವಿ, ಗ್ಯಾಸ್ ಸಿಲಿಂಡರ್ ಹೊತ್ತಂತ ಲಾರಿಗಳು ಓಡಾಡ್ತಾ ಇದ್ದಾವೆ. ಮತ್ತೆ ಕೆಲವು ಬಹಳ ಪ್ರಮುಖವಾದಂತ ಔಷಧಿ ಆಗಿರ್ಬೋದು, ಕೃಷಿ ಉತ್ಪನ್ನ ಆಗಿರ್ಬೋದು, ಅಂದ್ರೆ APMC ಹೋಗ್ತಕ್ಕಂಥ ವಾಹನಗಳು, ಲಾರಿಗಳು, ಅವುಗಳ ಓಡಾಟವು ಸಹ ಸಹಜವಾಗಿಯೇ ಇದೆ. ಅದನ್ನು ಹೊರತುಪಡಿಸಿ ಉಳಿದೆಲ್ಲ ಲಾರಿಗಳ ಓಡಾಟ ಸ್ಥಗಿತವಾಗಿದೆ. ಈಗ shivamogga ಮುಖ್ಯ ರಸ್ತೆಯಲ್ಲಿ ಸಾಮಾನ್ಯವಾಗಿ ಯಾವುದೇ ಲಾರಿಗಳ ಓಡಾಟ ಇರೋದಿಲ್ಲ. ಆದ್ರೆ ಇವತ್ತು ನಾವು ಸಿಲಿಂಡರ್ ಲಾರಿ ಹೊತ್ತಂತ ಲಾರಿಗಳ ಓಡಾಟ ನೋಡಿದ್ರೆ ಅಗತ್ಯ ವಸ್ತುಗಳಿಗೆ ಯಾವುದೇ ಸಮಸ್ಯೆ ಆಗ್ತಾ ಇಲ್ಲ. ಅಗತ್ಯ ವಸ್ತುಗಳು ಅಂದ್ರೆ ಅದರಲ್ಲಿ ಹಾಲು ಬರುತ್ತೆ, ನೀರು ಬರುತ್ತೆ, ಆಮೇಲೆ ಕೃಷಿ ಉತ್ಪನ್ನಗಳು ಬರುತ್ತೆ, ಔಷಧಿಗಳು ಬರುತ್ತೆ. ಅದನ್ನು ಹೊರತುಪಡಿಸಿ ಇನ್ನು ಯಾವುದೇ ಉತ್ಪನ್ನಗಳ ಅಥವಾ ಯಾವುದೇ ಸರಕುಗಳ ಸಾಗಣೆ ನಡೀತಾ ಇಲ್ಲ. ಹಾಗಾಗಿ ಲಾರಿಗಳು ಬಹುತೇಕ ಸ್ಥಗಿತ ಆಗಿದೆ. ನಯನ,
ಓಕೆ, ಇದ್ರ ಬಗ್ಗೆ ಸರ್ಕಾರ ಏನಾದ್ರೂ ಮಧ್ಯ ಪ್ರವೇಶಿಸಿ ಲಾರಿ ಮುಷ್ಕರವನ್ನ ತಡೆಯುವಂತ ಪ್ರಯತ್ನ ಏನಾದ್ರೂ ಮಾಡಿದ್ಯಾ?
ಆ ತರದ ಪ್ರಯತ್ನಗಳು ಇನ್ನೂ ಆರಂಭವಾಗಿಲ್ಲ ನಯನ. ಬಹುಶಃ ಲಾರಿ ಮುಷ್ಕರ ತೀವ್ರತೆ ಪಡಿತಾ ಇದ್ದಂತೆ ಆ ಮಾತುಕತೆ ಮುಂದಾಗಬಹುದು. ಬಟ್ ಮುಷ್ಕರಕ್ಕಿಂತ ಮೊದಲು ಸರ್ಕಾರ ಒಂದೆರಡು ಪ್ರಯತ್ನವನ್ನ ಮಾಡಿತ್ತು. ಆದ್ರೆ ಬೇಡಿಕೆಗಳನ್ನು ಒಪ್ಪದೆ ಈಗ ಲಾರಿ ಮುಷ್ಕರಕ್ಕೆ ದೇಶಾದ್ಯಂತ ಕರೆ ಕೊಡಲಾಗಿದೆ. ಮುಷ್ಕರ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂ ಅಲ್ಲಿ ಮಾತುಕತೆ ನಡೀತಾ ಇಲ್ಲ, ಮಾತುಕತೆಗೆ ಆಹ್ವಾನ ಬಂದಿಲ್ಲ ಅಂತ ಹೇಳಿ ಮಾಹಿತಿಗಳು ತಿಳಿಸ್ತಾ ಇದೆ. ಈ ಮಾತುಕತೆಗೆ ಬಂದ ನಂತರ ಬಹುಶಃ ಈ ಮುಷ್ಕರ ಹೀಗೆ ನಡೆದರೆ ಸಾರ್ವಜನಿಕ ಜನಜೀವನಕ್ಕೆ ತೊಂದರೆ ಆಗುವಂತ ಸಾಧ್ಯತೆ ಇದೆ. ಆ ನಂತರ ಮುಷ್ಕರಕ್ಕೆ ಮಾತುಕತೆಗೆ ಕರೆ ಬರ್ಬೋದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.